ನಮಸ್ಕಾರ, ನಿಮ್ಮ Savi Sampu YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಅವರೆಕಾಯಿಯನ್ನೇ ಹೋಲುವಂತಹ ಮನ ಅವರೆಕಾಯಿ ಅಥವಾ ಚಳ್ಳವರೆಕಾಯಿ ಬಳಸಿ ಒಂದು ಸೈಡ್ ಡಿಶ್ ಮಾಡ್ತಾ ಇದ್ದೀನಿ. ಅದನ್ನು ರೊಟ್ಟಿ ಅಥವಾ ಚಪಾತಿ ಜೊತೆ ತಿನ್ನಲಿಕ್ಕೆ ತುಂಬ ರುಚಿಯಾಗಿರ್ತತೆ. ನೋಡಿ, ಯಾವುದೇ ತರಕಾರಿಯಾಗಲಿ ಆಯಾ ಸೀಸನ್ನಲ್ಲಿ ಸಿಗುವಂತಹ ತರಕಾರಿಗಳನ್ನ ಬಳಸಿದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಮನೆ ಅವರೆಕಾಯಿ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಬೇಕಾಗಿರುವ ಕ್ಯಾಲ್ಶಿಯಮ್ಮು, ವಿಟಮಿನ್ನು ಹಾಗೂ ನಾರಿನಂಶ ಹೆಚ್ಚಾಗಿ ಸಿಗುತ್ತದೆ. ನೋಡಿ, ಈ ಥರ ಇರ್ತವೆ ಮನ ಅವರೆಕಾಯಿ. ಇವನ್ನ ಮಾರ್ಕೆಟಿಂದ ತಂದು ನಾರೆಲ್ಲ ಬಿಡಿಸಿ ಹೀಗೆ ಓಪನ್ ಮಾಡಿ ಕಾಳುಗಳ ಜೊತೆಗೆ ಈ ಸಿಪ್ಪೆ ಬೆರಕೆನೆ ಇದ್ರ ಪಲ್ಯ ಮಾಡೋದು. ಹೀಗೆ ರೆಡಿ ಮಾಡಿಕೊಂಡು ನೀರಿನಲ್ಲಿ 3ರಿಂದ 4 ಸಲ ಸರಿಯಾಗಿ ತೊಳೆದು ಒಂದು ಬಾಣಲೆಯಲ್ಲಿ ಮೊಸರು ನೀಡೋ ಚಮಚದಲ್ಲಿ 2 ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಹೀಗೆ ಫ್ರೈ ಮಾಡ್ತಾ ಮಾಡ್ತಾ ಸ್ವಲ್ಪ ಉಪ್ಪು ಹಾಕಿದರೆ ಇನ್ನೂ ಬೇಗ ಫ್ರೈ ಆಗುತ್ತೆ. ಹಾಗಾಗಿ ಅರ್ಧ ಚಮಚದಷ್ಟು ಪುಡಿ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಪುನಃ ಫ್ರೈ ಮಾಡಿ. ಉಪ್ಪಿನ ಪುಡಿ ಹಾಕಿ ಫ್ರೈ ಮಾಡಿದ್ರಿಂದ ಈ ಅವರೆಕಾಯಿ ತುಂಬ ರುಚಿ ಅನ್ನಿಸ್ತವೆ. ಕೆಲವ್ರ ಮನೆಯಲ್ಲಿ ಮಕ್ಕಳು ತರಕಾರಿ ತಿನ್ನಲ್ಲ ಅಂತ ಹಠ ಮಾಡ್ತಾ ಇರ್ತಾರಲ್ಲ, ಅಂತಹ ಮಕ್ಕಳಿಗೆ ಒಂದು ಬಟ್ಲಲ್ಲಿ ಹಾಕ್ಕೊಟ್ರೆ ತುಂಬ ಖುಷಿಯಿಂದ ತಿಂತವೆ. ಹದವಾಗಿ ಫ್ರೈ ಆದ ನಂತರ ಒಂದು ತಟ್ಟೆಗೆ ತಕೊಳ್ಳಿ. ನಂತರ ಒಂದು ಬಾಣಲೆಗೆ ಮೊಸರು ನೀಡೋ ಚಮಚದಲ್ಲಿ 4 ಚಮಚದಷ್ಟು ಗಾಣದಲ್ಲಿ ತಯಾರಾದಂತಹ ಶೇಂಗಾ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಆ ಎಣ್ಣೆ ಹದವಾಗಿ ಕಾದ ನಂತರ ಅರ್ಧ ಚಮಚ ಸಾಸಿವೆ, 3 ಚಮಚ ಕರಿ ಎಳ್ಳು ಹಾಕಿ ಸ್ವಲ್ಪ ಫ್ರೈ ಮಾಡಿ. ಅದು ಚಟಪಟ ಸಿಡಿದ ನಂತರ ದೊಡ್ಡ ಸೈಜಿನ ಒಂದು ನೀರುಳ್ಳಿನ ಈ ರೀತಿ ಕಟ್ ಮಾಡಿಕೊಂಡು ಸೇರಿಸ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ತಾಯಿದ್ದೀನಿ. ನಂತರ 8 ಹಸಿಮೆಣಸಿನ್ಕಾಯಿನ ಈ ಸೈಜಿಗೆ ಕಟ್ ಮಾಡಿಕೊಂಡು ಅದನ್ನು ಕೂಡ ಸೇರಿಸಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಒಗ್ಗರಣೆ ಮಾಗಿದ ನಂತರ ಅರ್ಧ ಚಮಚ ಅರಿಶಿಣ ಪುಡಿ, 1 ಚಮಚ ಗರಂ ಮಸಾಲ ಅಥವಾ ಸಾಂಬಾರು ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಫ್ರೈ ಮಾಡ್ಕೊಳ್ಳಿ. ಸ್ಟವ್ ಮೀಡಿಯಮ್ ಫ್ಲೇಮಲ್ಲೇ ಇರಲಿ. ರುಚಿಗೆ ತಕ್ಕಷ್ಟು ಹುಣಸೆಹಣ್ಣನ್ನು ಕೂಡ ಸೇರಿಸ್ಕೊಳ್ಳಿ. ಹಾಗೆ ಫ್ರೈ ಮಾಡಿ. ಫ್ರೈ ಮಾಡಿದ ನಂತರ ಆ ಒಗ್ಗರಣೆ ಮಸಾಲೆಗೆ ಕುಡಿಯುವ ನೀರಿನ ಲೋಟದಲ್ಲಿ 4 ಲೋಟದಷ್ಟು ನೀರನ್ನು ಹಾಕ್ತಾ ಇದ್ದೀನಿ. ನಂತರ ಅದು ಕುದಿಯುವವರೆಗೂ ಲಿಡ್ಡಿಂದ ಕ್ಲೋಸ್ ಮಾಡಿ. 2ರಿಂದ 3 ನಿಮಿಷದ ನಂತರ ನೀರು ಕುದಿಯಲು ಶುರುವಾದಾಗ ಅದಕ್ಕೆ ರೆಡಿ ಮಾಡಿಕೊಂಡಂತಹ ಮನವರೆಕಾಯನ್ನು ಅದಕ್ಕೆ ಸೇರಿಸ್ತಾ ಇದ್ದೀನಿ. ಸ್ಟವ್ ಮೀಡಿಯಂ ಫ್ಲೇಮಲ್ಲೇ ಇರಲಿ, ಹಾಗೆ ಮಿಕ್ಸ್ ಮಾಡಿ. ನಿಧಾನವಾಗಿ ಕುದಿಯಲು ಶುರುವಾದಾಗ ರುಚಿಗೆ ತಕ್ಕಷ್ಟು ಬೆಲ್ಲದ ಪುಡಿ, ಅರ್ಧ ಒಳಕೆ ಕೊಬ್ಬರಿ ತುರಿ ಸೇರಿಸಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಪಲ್ಯ ರಸ ನಮಗೆ ಸ್ವಲ್ಪ ತಿಕ್ಕಾಗಬೇಕು ಅಂತಂದರೆ ಅದಕ್ಕೆ ಜೋಳದ ಹಿಟ್ಟು 3ರಿಂದ 4 ಚಮಚದಷ್ಟು ನೀರಿನಲ್ಲಿ ಕಲಸಿ ಸೇರಿಸ್ಕೊಂಡಿದ್ದೀನಿ. ಅದನ್ನು ಕೂಡ ಮಿಕ್ಸ್ ಮಾಡ್ತಾ ಇದ್ದೀನಿ. ನಂತರ ಈ ಪಲ್ಯ ಕುದಿಯಲು ಶುರುವಾದಾಗ ಕುರೆಶಂಡಿ ಪುಡಿ ಅಥವಾ ಗುರಳ್ ಪುಡಿನ ರೆಡಿ ಮಾಡ್ಕೊಂಡಿದ್ವಿ, ಅದನ್ನು ಕೂಡ 2 ಚಮಚದಷ್ಟು ಸೇರಿಸ್ಕೊಳ್ತಾ ಇದ್ದೀವಿ. ಪುನಃ ಮಿಕ್ಸ್ ಮಾಡ್ತಾ ಇದ್ದೀನಿ. ಒಂದು 3ರಿಂದ 4 ನಿಮಿಷದ ನಂತರ ಕೊತ್ತಂಬರಿ ಸೊಪ್ಪನ್ನು 3ರಿಂದ 4 ಸಲ ಸ್ವಚ್ಛವಾದ ನೀರಲ್ಲಿ ತೊಳ್ಕೊಂಡು ಸಣ್ಣದಾಗಿ ಕಟ್ ಮಾಡಿ ಈ ಪಲ್ಯಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಪುನಃ ಮಿಕ್ಸ್ ಮಾಡಿ. ಆಹಾ, ನೋಡಿ ಈಗ ಸಂಪೂರ್ಣ ಪಲ್ಯ ರೆಡಿಯಾಗಿದೆ. ನನ್ನ ಪ್ರೀತಿಯ ವೀಕ್ಷಕರೇ, ನೀವು ಒಮ್ಮೆ ಈ ರೆಸಿಪಿನ ಟ್ರೈ ಮಾಡಿ ನನಗೆ ದಯವಿಟ್ಟು ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.